ಹೊರಗಡೆ ಇರುವಂತಹ ಬಿಲ್ಲವ ಬಂಧುಗಳು, ಸುರೇಶ್ ಪೂಜಾರಿ ಅವರ ಅಭಿಮಾನಿ ವರ್ಗದವರು, ಶಾಸಕರು, ದೇದೀಪ್ಯಮಾನವಾದ ದೀಪವನ್ನು ಬೆಳಗಿಸಿ ಪರಮಾತ್ಮನಲ್ಲಿ ಲೀನವಾದಂತಹ
ಮಾಡ್ತಾ ಇದ್ರು. ಅವರೊಬ್ಬರು ದೊಡ್ಡ ದೈವಭಕ್ತರಾಗಿದ್ದರು. ಎಲ್ಲ ದೇಶ ವಿದೇಶಗಳ ದೇವಸ್ಥಾನಗಳಿಗೆ ಭೇಟಿಯನ್ನು ಕೊಟ್ಟು ಅಲ್ಲಿನ ಸ್ಥಳದ ಪರಂಪರೆಯನ್ನ ತಿಳಿದು ಮತ್ತೊಬ್ಬರಿಗೆ ಸಲಹೆಯನ್ನು ಕೊಟ್ಟು, ನೀವು ಸಹ ಆ ದೇವಸ್ಥಾನಗಳಿಗೆ ಭೇಟಿ ಕೊಡಿ, ನಮ್ಮ ಪುರಾತನ ಸಂಸ್ಕಾರ ಸಂಸ್ಕೃತಿಯನ್ನ ಬಿಂಬಿಸತಕ್ಕಂಥ ತಾಣಗಳಿಗೆ ಭೇಟಿ ಕೊಟ್ಟು ಅಲ್ಲಿನ ವಿಚಾರವನ್ನ ತಿಳಿಯಿರಿ ಅನ್ನುವ ಸಲಹೆಯನ್ನ ಅದೆಷ್ಟೋ ಯುವಕರಿಗೆ, ಉದ್ಯಮೆದಾರರಿಗೆ ಕೊಟ್ಟಿದ್ದಾರೆ. ಉದಾಹರಣೆಗೆ, ಒಂದು 5 ವರ್ಷ ಹಿಂದೆ ಅವರು ಊರಿಗೆ ಬಂದಾಗ, ಅಧ್ಯಕ್ಷರೇ, ನೀವು ಇಲ್ಲಿ ದತ್ತಾತ್ರೇಯ ದೇವಸ್ಥಾನಕ್ಕೆ ಹೋಗಿದ್ದೀರಾ ಕೇಳಿದರು. ಸರ್, ನಾನು ಸುಮಾರು ವರ್ಷದಿಂದ ಒಂದು ಸತಿ ಹೋಗಿದ್ದೆ, ನಾನು ಅದೊಂದು ದೇವಸ್ಥಾನಕ್ಕೆ ಹೋಗಿಲ್ಲಪ್ಪ, ಹೋಗಿ ಬರುವ ಅಂತ ಹೇಳಿದರು. ಯಾಕಂತ ಹೇಳಿದ್ರೆ, ಊರಿಗೆ ಬಂದಾಗ ಹತ್ತಿರದ ದೇವಸ್ಥಾನಕ್ಕೆ ಹೋಗದೆ ಅವರು ವಾಪಸ್ ಹೋಗ್ತಾ ಇರಲಿಲ್ಲ ಇತ್ತು. ಈ ದೇಶ ಕಂಡ ಕೆಲವೇ ಕೆಲವು ದಾನಿಗಳಲ್ಲಿ ಸುರೇಶ್ ಪೂಜಾರೊಬ್ಬರು. ಇವತ್ತು ಯಾರಾದರೂ ಸ್ವಲ್ಪ ದಾನ ಧರ್ಮ ಮಾಡ್ತಾರೆ ಅಂದ್ರೆ ಎಲ್ಲೋ ಒಂದು ಸಣ್ಣ ರೀತಿಯ ಸ್ವಾರ್ಥ ಎದ್ದು ಕಾಣುತ್ತೆ. ಆದರೆ ಸುರೇಶ್ ಪೂಜಾರಿ ಅವರ ಆ ದಾನ ಧರ್ಮದಲ್ಲಿ ಕಿಂಚಿತ್ತು ಸ್ವಾರ್ಥ ಇದ್ದಿಲ್ಲ. ಅವರದ್ದು ಒಂದೇ, ಬಡ ಜನರಿಗೆ ವಿದ್ಯೆಯನ್ನು ಕೊಡಬೇಕು, ಅವರಿಗೆ ತನ್ನಿಂದ ಆದಷ್ಟು ಸಹಾಯವನ್ನು ಮಾಡಬೇಕು, ಅವರು ಏಳಿಗೆಯನ್ನು ಕಂಡು ಮತ್ತೊಬ್ಬರಿಗೆ ಸಹಾಯ ಮಾಡಬೇಕನ್ನೋದು ಅವರ ಚಿಂತನೆಯಾಗಿತ್ತು. ನಾನು ಮತ್ತು ನಮ್ಮ ಪ್ರೇಮಾನಂದ್ ಡಾಕ್ಟರ್ ಅವರನ್ನ ಸುಮಾರು ಸತಿ ಭೇಟಿ ಮಾಡಿದಾಗ ಅವ್ರದ್ದು ಒಂದೇ ಆಸೆಯಾಗಿತ್ತು. ನಾನು ಕೆಲವು ವರ್ಷಗಳಿಂದ ವಿದ್ಯಾರ್ಥಿ ವೇತನ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬರ್ತಿದ್ದೀನಿ ಅಶೋಕ್ ಪೂಜಾರಿ ಅವರೇ, ಅದು ಯಾವ ಕಾರಣಕ್ಕೂ ನಿಲ್ಲಬಾರ್ದು, ಅದನ್ನು ನೀವು ಮುಂದುವರಿಸ್ಕೊಂಡು ಹೋಗಬೇಕು ಅಂತ. ಹಾಗೆ ಅವರ ಕನಸಿನ ಕೂಸಾದ ಹೆಮ್ಮಾಡಿಯಲ್ಲಿ ಅವರು ಜಾಗವನ್ನು ತೆಗೆದುಕೊಂಡಿದ್ರು. ಆ ಜಾಗದಲ್ಲಿ ಸಮಾಜದ ಬಡ ಮಕ್ಕಳಿಗೆ ಉಪಯೋಗವಾಗತಕ್ಕಂತಹ ಒಂದು ವಿದ್ಯಾಸಂಸ್ಥೆಯನ್ನು ಮಾಡಿ ನನ್ನ ನೆನಪನ್ನು ನೀವು ಸಾರ್ಥಕಗೊಳಿಸಬೇಕು ಅಂತ ಹೇಳಿದರು. ಅಂತಹ ದೂರದೃಷ್ಟಿ ಇರತಕ್ಕಂತಹ, ಸಮಾಜದ ಬಗ್ಗೆ ಎಲ್ಲ ಸಮಾಜವನ್ನು ಗೌರವಿಸತಕ್ಕಂಥ ಸುರೇಶ್ ಪೂಜಾರಿ ಅವರು ಇನ್ನು ನೆನಪು ಮಾತ್ರ. ಅಗಲಿದ ಆ ದಿವ್ಯ ಚೇತನಕ್ಕೆ ಭಗವಂತನು ಚಿರಶಾಂತಿಯನ್ನು ಕೊಡಲಿ. ಅವರನ್ನು ನಂಬಿರತಕ್ಕಂಥ ಅವರ ಕುಟುಂಬಸ್ಥರಿಗೆ, ಅವರ ಅಪಾರ ಬಂಧು ಬಳಗಕ್ಕೆ ಆ ನೋವನ್ನು ಮರೆಯುವಂಥ ಶಕ್ತಿಯನ್ನು ಪರಮಾತ್ಮ ನೀಡಲಿ.
ಆಕಸ್ಮಿಕ, ಸಾವು ನಿಶ್ಚಿತ ಅಂತ ಹೇಳ್ತಾರೆ. ಹುಟ್ಟಿದವ ಒಂದು ದಿವಸ ಸಾಯಲೇಬೇಕು. ಆದರೆ ಹುಟ್ಟು ಮತ್ತು ಸಾವಿನೆಡೆಯಲ್ಲಿ ಆ ವ್ಯಕ್ತಿ ಯಾವ ರೀತಿ ಜೀವನವನ್ನು ನಡೆಸಿದ್ದಾನೆ ಅದು ಪ್ರಾಮುಖ್ಯ. ಸುರೇಶ್ ಪೂಜಾರಿ ಅವರ ಹತ್ರ ಸಮಾಜದಲ್ಲಿ ಎತ್ತಿ ತೋರಿಸುವಂಥ ಅನೇಕ ಸದ್ಗುಣಗಳಿತ್ತು. ಆ ಸದ್ಗುಣಗಳಿಂದಾಗಿ ಇವತ್ತು ಸುರೇಶ್ ಪೂಜಾರಿ ಅವರು ದೇವಾಧೀನರಾದರೂ ಕೂಡ ಅವರ ಒಂದು ವ್ಯಕ್ತಿತ್ವ ಈ ಸಮಾಜದಲ್ಲಿ ಶಾಶ್ವತವಾಗಿ ಉಳಿಯುವಂಥ ಒಂದು ವ್ಯಕ್ತಿತ್ವವನ್ನು ಅವರ ಜೀವನೋದ್ದಕ್ಕೂ ಕೂಡ ಅವರು ನಡೆಸಿದ್ದಾರೆ ಅಂತ ಹೇಳಿ ತಪ್ಪಾಗಲಿಕ್ಕಿಲ್ಲ. ಕರ್ಮಣ್ಯೇ ವಾದಿಕಾ ರಸ್ತೆ ನಾಬಲೇಶ್ ಗತಾಚಲ ಅಂತ ಹೇಳ್ತಾರೆ. ಕರ್ಮವನ್ನು ಮಾಡುವಂಥದ್ದು ನಿನ್ನ ಕರ್ತವ್ಯ, ಫಲಾಪೇಕ್ಷೆ ಮಾಡೋದು ಸರಿಯಲ್ಲ ಅನ್ನುವಂಥ ರೀತಿಯಲ್ಲಿ ಯಾವ ಫಲಾಪೇಕ್ಷೆಯೂ ಕೂಡ ಇಲ್ಲದೆ ತನ್ನ ಕಠಿಣ ಶ್ರಮದಿಂದ ಬೊಂಬಾಯಿ ಅಂತ ಊರಿಗೆ ಹೋಗಿ ಇಡೀ ಉಡುಪಿ ಈ ಕುಂದಾಪುರದ ಹೆಸರನ್ನು ಬೊಂಬಾಯಿಯಲ್ಲಿ ಅಚ್ಚಳಿಯದೆ ಉಳಿಯುವಂಥ ಕೆಲಸ ಕಾರ್ಯಕ್ಕೆ ಚಾಲನೆ ಕೊಟ್ಟಂಥವರು ಸುರೇಶ್ ಪೂಜಾರಿ ಅವರು. ಹೋಟೆಲ್ ಉದ್ಯಮದಲ್ಲಿ ನಾನು ಬೆಳೆಯುವುದು ಮಾತ್ರ ಅಲ್ಲ, ಇವತ್ತು ಸಮಾಜ ಈ ಭಾಗದ ಅನೇಕ ಜನರಿಗೆ ಒಂದು ಆಶ್ರಯದಾತರಾಗಬೇಕು ಅನ್ನುವಂಥ ದೃಷ್ಟಿಯಲ್ಲಿ ನಿರಂತರವಾದಂಥ ಯಾರೂ ಕೂಡ ಕೊಡದಂಥ ರೀತಿಯ ಕೊಡುಗೆಯನ್ನು ಕೊಟ್ಟಂಥ ವ್ಯಕ್ತಿತ್ವ ಸುರೇಶ್ ಪೂಜಾರಿ ಅಂತ ಹೇಳಿ ತಪ್ಪಾಗಲಿಕ್ಕಿಲ್ಲ. ಅನೇಕ ಈ ಭಾಗದಲ್ಲಿ ಅಂದಿನ ಸಂದರ್ಭದಲ್ಲಿ ಹೆಚ್ಚಿನ ಅಂಶ ಬಡತನ ಅನ್ನುವಂಥದ್ದು ತಾಂಡವಾಡುವಂಥ ಸಂದರ್ಭದಲ್ಲಿ ಸಮಾಜದ ಎಲ್ಲ ಜನರನ್ನು ಕೂಡ ಇವತ್ತು ಒಟ್ಟು ಸೇರಿಸುವುದರ ಮುಖಾಂತರ ಉದ್ಯೋಗವನ್ನು ಕೊಟ್ಟಂಥ ಹಿನ್ನೆಲೆ, ಹೆಚ್ಚಿನ ಅಂಶ ವೃತ್ತಿಯನ್ನು ಕೊಟ್ಟಂಥದ್ದು. ಅವರ ಜೀವನದಲ್ಲಿ ಲಕ್ಷಾಂತರ ಜನರಿಗೆ ವೃತ್ತಿ ಕೊಡುವಂಥ ಕೆಲಸ ಕಾರ್ಯವನ್ನು ಏನು ನಡೆಸಿದ್ದಾರೆ, ಅವರ ಹೋಟೆಲ್ ಉದ್ಯಮದಲ್ಲಿ ಇರ್ಬೋದು, ಅವರ ಪ್ರೇರೇಪಣೆಯಿಂದ ಪ್ರಾರಂಭ ಆದಂಥ ಹೋಟೆಲ್ ಉದ್ಯಮಗಳಿರ್ಬೋದು. ಇದಕ್ಕೆ ಇವತ್ತು ಹೆಚ್ಚಿನ ಅಂಶ ಸುರೇಶ್ ಪೂಜಾರಿ ಅವರು ಪ್ರಥಮ ಸ್ಥಾನದಲ್ಲಿ ಇವತ್ತು ನಿಂತಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ.
ಬ್ರಹ್ಮಶ್ರೀ ನಾರಾಯಣ ಗುರುಸ್ವಾಮಿಗಳ ತತ್ವ ಏನಿದೆ, ಒಂದೇ ಜಾತಿ, ಒಂದೇ ಮತ, ಒಂದೇ ದೇವರು ಅನ್ನುವಂಥ ಸಂದೇಶ ಏನಿದೆ, ಅದಕ್ಕೆ ಅನುಗುಣವಾಗಿ ಜೀವನವನ್ನು ನಡೆಸಿದಂಥವರು. ಜಾತಿ, ಧರ್ಮ, ಭೇದ ಯಾವುದು ಕೂಡ ವ್ಯತ್ಯಾಸಗಳಿರಲಿಲ್ಲ. ಎಲ್ಲರನ್ನೂ ಕೂಡ ಒಂದೇ ರೀತಿಯಲ್ಲಿ ನೋಡುವಂಥ ಮನೋಭಾವ ಇತ್ತು. ಬಡವರ ಬಗ್ಗೆ ಮಹಾತ್ಮ ಗಾಂಧಿಯವರು ಒಂದು ಮಾತನ್ನು ಹೇಳಿದ್ದಾರೆ, ಬಡವ ಬಡವ ಎಂದು ದೂರ ಜರಿದಿರು, ಅವನ ಹೃದಯದಲ್ಲಿ ಭಗವಂತನ ದೇಗುಲ ಇದೆ ಅಂತ ಹೇಳಿ. ಅದನ್ನು ನಿಜವಾಗಿ ಅರ್ಥೈಸಿಕೊಂಡಂಥವರು ಸುರೇಶ್ ಪೂಜಾರಿ ಅಂತ ಹೇಳಿ ತಪ್ಪಾಗ್ಲಿಕ್ಕಿಲ್ಲ. ಇವತ್ತು ಬಡವರ ಕತ್ತಲೆಯಲ್ಲಿದ್ದಂಥ ಬಡವರ ಜೀವನವನ್ನ ಬೆಳಕಿಗೆ ಕೊಂಡೋಗುವಂಥ ಕೆಲಸ ಕಾರ್ಯವನ್ನ ಸುರೇಶ್ ಪೂಜಾರಿ ಅವರು ಅಗ್ರಸ್ಥಾನದಲ್ಲಿ ಇವತ್ತು ನಿಂತಿದ್ದಾರೆ. ಅದೇ ರೀತಿಯಲ್ಲಿ ಸಂಘಟನೆ ಹೆಚ್ಚು ನಿಮಿಷ ನಾನು ಪುತ್ತೂರಲ್ಲಿ ಶಾಸಕನಾಗಿದ್ದ ಆ ಸಮಯದಲ್ಲಿ ಇಲ್ಲೇ ಹೊಸದಾಗಿ ನಿರ್ಮಾಣ ಆದಂಥ ಬಿಲ್ಲವ ಭವನವನ್ನ ಇವತ್ತು ಹೊಸದಾಗಿ ನಿರ್ಮಾಣ ಮಾಡಿ ಅದರ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಶ್ರೀಯುತ ಜನಾರ್ದನ ಪೂಜಾರಿ ಅವರನ್ನು ಕೂಡ ಬರಮಾಡಿಸಿ ಉದ್ಘಾಟಿಸುವಂತ ಒಂದು ಅವಕಾಶ ಸಿಕ್ಕಿತ್ತು. ಹೆಚ್ಚು ನಿಮಿಷ ಕಲ್ಯಾಣಪುರದಿಂದ ಹಿಡಿದು ಬೈಂದೂರು ಕಟ್ಟ ಕಡೆಯವರೆಗೆ ಕೂಡ ಇವತ್ತು ಸುರೇಶ್ ಪೂಜಾರಿ ಅವರ ಅಪೂರ್ವವಾದಂಥ ಕೊಡುಗೆಗಳಿತ್ತು. ಇವತ್ತು ಸಂಘಟನೆಗೆ ಸಾಕಷ್ಟು ರೀತಿ ಒತ್ತು ಕೊಟ್ಟು ಅಂದಿನ ಸಮಯದಲ್ಲಿ ಸಂಘಟನೆ ಅಂತ ಹೇಳಿದ್ರೆ ಕುಂದಾಪುರ ಅನ್ನುವಂಥ ಬಿಲ್ಲವ ಸಂಘ ಅನ್ನುವಂಥ ರೀತಿಯಲ್ಲಿ ಎತ್ತಿ ತೋರಿಸಿದಂಥವರು ಸುರೇಶ್ ಪೂಜಾರಿ ಅವರು. ಆ ಸಂಘಟನೆ ಬರೇ ಸಂಘಟನೆಯಾಗಿ ಮಾತ್ರ ಉಳಿದಿಲ್ಲ. ಬ್ರಹ್ಮಶ್ರೀ ನಾರಾಯಣ ಗುರುಸ್ವಾಮಿಗಳ ಸಂದೇಶ, ವಿದ್ಯಾರ್ಜನೆ ಸ್ವತಂತ್ರ ಆಗಿರುವಂಥ ಸಂದೇಶಕ್ಕೆ ಅನುಗುಣವಾಗಿ ಯಥಾವತ್ತಾಗಿ ಅದನ್ನು ಪಾಲನೆ ಮಾಡಿದರೆ ಅದು ಸುರೇಶ್ ಪೂಜಾರಿ ಅವರ ನೇತೃತ್ವದಲ್ಲಿ ಇವತ್ತು ಪಾಲನೆ ಆಗುವಂಥ ಅವಕಾಶ ಇತ್ತು. ವಿದ್ಯಾಭ್ಯಾಸಕ್ಕೋಸ್ಕರ ಈ ಭಾಗದಲ್ಲಿ ವೃತ್ತಿಗೋಸ್ಕರ ವಿದ್ಯಾಭ್ಯಾಸಕ್ಕೋಸ್ಕರ ಒಂದು ಅಪೂರ್ವವಾದಂಥ ಒಂದು ಕೊಡುಗೆಯನ್ನು ಕೊಟ್ಟಂತ ಒಂದು ವ್ಯಕ್ತಿ ಇದ್ರೆ ಅದು ಸುರೇಶ್ ಪೂಜಾರಿ ಅವರು. ಇವತ್ತು ಅಂಥ ವ್ಯಕ್ತಿತ್ವ ಅದು ಬರೇ ಒಂದು ಸಮಾಜಕ್ಕೆ ಮಾತ್ರ ಸೀಮಿತ ಆಗಿರಲಿಲ್ಲ, ಬಿಲ್ಲವ ಸಮಾಜಕ್ಕೆ ಮಾತ್ರ ಸೀಮಿತ ಆಗಿರಲಿಲ್ಲ, ಎಲ್ಲ ಸಮಾಜದವರನ್ನು ಕೂಡ ಒಟ್ಟಾಗಿ ಕೊಂಡೋಗುವಂಥ ಕೆಲಸ ಕಾರ್ಯವನ್ನ ತನ್ನ ಜೀವನ ಉದ್ದಕ್ಕೂ ಕೂಡ ಸುರೇಶ್ ಪೂಜಾರಿ ಅವರು ನಡೆಸಿಕೊಟ್ಟಿದ್ರು. ಅದು ಹೋಟೆಲ್ ಉದ್ಯಮನೇ ಇರ್ಬೋದು, ಬೊಂಬೈ ಅಂತ ಊರಲ್ಲಿ ನಮ್ಮ ಊರಿನವರು ಅಲ್ಲಿ ಮಾಡುವಂಥ ಹೋಟೆಲ್ ಉದ್ಯಮಕ್ಕೆ ಪ್ರೇರೇಪಣೆ ಕೊಡುವಂಥ ಕಾರ್ಯಕ್ರಮಗಳಿರ್ಬೋದು, ಸಮಸ್ತರಿಗೂ ಕೂಡ ಒಂದು ಆಶ್ರಯದ ದಾತರಾಗಿ ಕೆಲಸ ಕಾರ್ಯ ಮಾಡುವಂಥ ಅವಕಾಶಗಳಿತ್ತು. ಅಂಥ ವ್ಯಕ್ತಿತ್ವ ನಾವು ಇವತ್ತು ಕಳ್ಕೊಂಡಿದ್ದೇವೆ. ಹೆಚ್ಚು ನಿಮಿಷ ಬದುಕು ಅಂತ ಹೇಳಿದ್ರೆ ಸುರೇಶ್ ಪೂಜಾರಿ ಅವರ ರೀತಿಯಲ್ಲಿ ಬದುಕಬೇಕು, ಸಮಾಜಮುಖಿಯಾಗಿ ಬದುಕಬೇಕು, ನನಗೋಸ್ಕರ ಮಾತ್ರ ಬದುಕುವಂಥದ್ದಲ್ಲ, ಸಮಾಜಕ್ಕೋಸ್ಕರ ನಾವು ಬದುಕಬೇಕು ಅಂತೇಳಿ ಅದನ್ನು ಎತ್ತಿ ತೋರಿಸಿದಂಥವರು ಸುರೇಶ್ ಪೂಜಾರಿ ಅವರು. ನಮ್ಮ ಮೇಲೆ ಬಹಳಷ್ಟು ಪ್ರೀತಿ ವಿಶ್ವಾಸಗಳು. ಹೆಚ್ಚಿನ ಅಂಶ ನಾನು ಪುತ್ತೂರಿನಂಥ ಊರಿನಿಂದ ಈ ಊರಿಗೆ ಲೋಕಸಭಾ ಇವತ್ತು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡುವಂಥ ಸಮಯದಲ್ಲಿ ನನಗೆ ಬೆನ್ನೆಲುಬಾಗಿ ನಿಂತವರು ಸುರೇಶ್ ಪೂಜಾರಿ ಅವರು. ಅವರ ಆಶೀರ್ವಾದದಿಂದಾಗಿ, ಅವರು ಇವತ್ತು ಅವರ ನೇತೃತ್ವದಿಂದಾಗಿ ನಾನು 5 ವರ್ಷಗಳ ಕಾಲ ಲೋಕಸಭಾ ಸದಸ್ಯನಾಗಿ ಕೆಲಸ ಕಾರ್ಯ ಮಾಡುವಂಥ ಅವಕಾಶಗಳು ಸಿಕ್ತು. ಇಂತಹ ಸಮಯದಲ್ಲಿ ನನ್ನ ಹಾಗೆ ಎಷ್ಟೋ ಜನ, ಇವತ್ತು ಗೋಪಾಲ್ ಪೂಜಾರಿ ಅವರು ಹೇಳಿದರು, ಅದೇ ರೀತಿಯಲ್ಲಿ ಎಷ್ಟೋ ಜನರಿಗೆ ಇವತ್ತು ಜನಪ್ರತಿನಿಧಿ ಆಗುವಂಥ ಅವಕಾಶಕ್ಕೆ ಬೆಂಬಲವನ್ನು ಕೊಟ್ಟಂಥವರು ರಾಜಕೀಯ ಕ್ಷೇತ್ರದಲ್ಲಿ ಕೂಡ, ಯಾರೇ ರಾಜಕೀಯ ಕ್ಷೇತ್ರದಲ್ಲಿ ಇರಲಿ, ಯಾವುದೇ ಪಕ್ಷ ಇರಲಿ, ಅವರು ಎಲ್ಲಿ ಕೂಡ ಬೆಂಬಲವನ್ನು ಕೊಟ್ಟು ಒಂದು ಆತ್ಮಸ್ಥೈರ್ಯವನ್ನು ಕೊಡುವಂಥ ರೀತಿ ಕೆಲಸ ಕಾರ್ಯವನ್ನ ಸುರೇಶ್ ಪೂಜಾರಿ ಅವರು ಹಮ್ಮಿಕೊಳ್ತಾ ಇದ್ದರು. ಈ ಸಂದರ್ಭದಲ್ಲಿ ಅವರ ಶ್ರೀಮತಿಯವರು, ಅವರ ಮಕ್ಕಳು, ಅವರ ಕುಟುಂಬಸ್ಥರು, ಅವರೆಲ್ಲರೂ ಕೂಡ ಇವತ್ತು ಕಷ್ಟ, ದುಃಖ, ನೋವು ಆಗುವಂಥ ಸಮಯದಲ್ಲಿ ಅದನ್ನೆಲ್ಲ ನಿವಾರಣೆ ಮಾಡುವಂಥ ಶಕ್ತಿಯನ್ನ ಭಗವಂತ ಕೊಡ್ಲಿ ಅಂತೇಳಿ ಪ್ರಾರ್ಥನೆ ಮಾಡ್ತೇನೆ. ಅವರ ಹೆಸರು ಅಜರಾಮರವಾಗಿರಲಿ. ಅವರ ಹೆಸರನ್ನ ಉಳಿಸುವಂಥ ರೀತಿಯಲ್ಲಿ ಯಾವುದೇ ರೀತಿಯಲ್ಲಿ ಕೂಡ ಒಂದು ಕಾರ್ಯಕ್ರಮವನ್ನು ತಾವು ಹಮ್ಮಿಕೊಂಡ್ರೆ ಅದಕ್ಕೆ ಇವತ್ತು ನಾನು ಕೂಡ ತಮ್ಮ ಜೊತೆಯಲ್ಲಿ ಇರ್ತೇನೆ. ಶಾಶ್ವತವಾಗಿ ಉಳಿಯುವಂಥ, ಅವರ ಹೆಸರು ಉಳಿಯುವಂಥ ಕೆಲಸ ಕಾರ್ಯಕ್ಕೆ ಬಿಲ್ಲವ ಸಂಘ ಚಾಲನೆಯನ್ನು ಕೊಡಬೇಕು. ಅದೇ ರೀತಿಯಾಗಿ ಸಮಸ್ತ ಊರಿನ ಸಮಸ್ತ ಬಾಂಧವರು ಕೂಡ ಅದಕ್ಕೆ ಚಾಲನೆ ಕೊಡುವಂಥ ಅವಕಾಶಗಳಾಗಲಿ, ಅವರ ಹೆಸರು ಯಾವತ್ತೂ ಕೂಡ ಎದ್ದು ಕಾಣುವಂಥ ರೀತಿಯಲ್ಲಿ ಶಾಶ್ವತವಾಗಿ ಅದನ್ನು ನಡೆಸುವಂಥ ಕೆಲಸ ಕಾರ್ಯ ಕೂಡ ಚಾಲನೆ ಸಿಗಲಿ ಅಂತೇಳಿ ಆಶಿಸಿಕೊಂಡು ಅವರ ಆತ್ಮಕ್ಕೆ ಚಿರಶಾಂತಿ ಸಿಗಲಿ ಅಂತ ಪ್ರಾರ್ಥಿಸಿ ನನ್ನ ಮಾತನ್ನು ಕೊನೆಗೊಳಿಸ್ತೇನೆ.
ಅವರು ಕಟ್ಟಿ ಬೆಳೆಸಂಥ ಈ ಒಂದು ಸಂಸ್ಥೆಯಲ್ಲಿ ಇವತ್ತು ಬಿಲ್ಲವ ಸಮಾಜದ ಅವರ ಆಸೆ ಏನಿತ್ತು, ಆಸೆ ಇದ್ದಂತೆ ಇವತ್ತು ಈ ಕಾರ್ಯಕ್ರಮ ಇವತ್ತು ನಡೀತಾ ಇದೆ. ನಮ್ಮ ಸಂಘದ ಅಧ್ಯಕ್ಷರು ನುಡಿ ನಮನ ಸಲ್ಲಿಸುವಾಗ ಹೇಳಿದರು, ಸುರೇಶ್ ಪೂಜಾರಿ ಅವರು ನಡೆದು ಬಂದ ದಾರಿ, ಅವರ ಸಮಾಜಮುಖಿ ಕಾರ್ಯಕ್ರಮ, ಇದೆಲ್ಲವನ್ನು ಅವರ ಮಾತಿನಲ್ಲಿ ಹೇಳಿದ್ದಾರೆ. ನಾನೇನಾದ್ರು ಇಲ್ಲಿ ಈ ವೇದಿಕೆ ಮೇಲೆ ನಿಂತು ಮಾತಾಡೋದಿದ್ರೆ ನನ್ನ ಭಾವರು ಶಂಕರ್ ಪೂಜಾರಿಯವರು ನನ್ನನ್ನು ಅವರ ಹೋಟ್ಲಲ್ಲಿ welcome ಅಂತ ಇತ್ತು, ಚೌಪಾಟಿ ಸುಖಸಾಗರ ಪಕ್ಕದಲ್ಲಿ. ಆ ಹೋಟೆಲಲ್ಲಿ ಚಹಾ ಮಾಡಲಿಕ್ಕೆ ನನ್ನನ್ನು ಸೇರಿಸಿದ್ರು. ಅವ್ರು ಯಾವಾಗಲೂ ಆ ಹೋಟ್ಲಲ್ಲಿ ಬಂದು ಬಾಬು ಶಿವ ಪೂಜಾರಿಯವರ ಮ್ಯಾನೇಜ್ಮೆಂಟ್ ನೋಡ್ತಾಯಿದ್ರು, ಬಂದು ಟೀ ಕುಡಿದು ನಮ್ಮನ್ನೆಲ್ಲ ಮಾತಾಡಿಸ್ತಿದ್ರು. ಸಾಯಂಕಾಲ ಆ ಚೌಪಾಟಿ ಸುಖಸಾಗರಲ್ಲಿ ಹೋಗಿ ಆ ಜ್ಯೂಸ್ ಹೋಗುವ ರೀತಿ, ಅಲ್ಲಿ ಗ್ರಾಹಕರನ್ನ ಮಾತಾಡಿಸೋ ರೀತಿಯಿಂದ ನಾವೆಲ್ಲ ಅವರ ಹೋಟೆಲ್ ವಿದ್ಯೆಯನ್ನು ಕಲ್ತವ್ರು. ಆವತ್ತು ನಮಗೆ ಒಂದು ವ್ಯಾಪಾರ ಮಾಡಲಿಕ್ಕೆ ಅವರು ಒಂದು ಪ್ರೇರಣೆ ಆಗಿದ್ದರು. ನಮ್ಮಂಥ ಲಕ್ಷಾಂತರ ಯುವಕರು ಹೋಟೆಲ್ ಉದ್ಯಮ ಮಾಡಲಿಕ್ಕೆ ಆಗ್ತದನ್ನು ತೋರಿಸಿಕೊಟ್ಟ ಪಿತಾಮಹ ಅವರು. ಅಂತಹ ಪಿತಾಮಹವರ ಕೈ ಕೆಳಗೆ ಕೆಲಸ ಮಾಡಿ ನಾನೊಬ್ಬ ಹೋಟೆಲ್ ಉದ್ಯಮಿಯಾಗಿ 4 ಬಾರಿ ಶಾಸಕನಾಗಿ ಈ ಜಾಗದಲ್ಲಿ ನಿಲ್ಲಬೇಕಾದ್ರೆ ಅವರ ಅಪಾರವಾದ ಕೊಡುಗೆ ನಮ್ಮ ಮೇಲೆ ಇದ್ದದ್ರಿಂದ ನಾವು ಕಷ್ಟದಲ್ಲಿದ್ದಾಗ ನಮ್ಮನ್ನು ಧೈರ್ಯ ತುಂಬಿ ಹೆದರಬೇಡ, ನಾನು ಸಹಾಯ ಮಾಡ್ತೇನೆ ಅನ್ನೋ ಮಾತನ್ನು ಹೇಳಿ ಧೈರ್ಯ ತುಂಬಿದ ಒಬ್ಬ ಪುಣ್ಯಾತ್ಮರು ನಮ್ಮನ್ನು ಇವತ್ತು ಅಗಲಿದ್ದಾರೆ. ಬಹುಶಃ ಅವರು ಈ ಸಂಘ ಕಟ್ಟಬೇಕಾದ್ರೆ ಅವರು ಮುಂದೆ ಬರ್ದಿದ್ರೆ ನಮ್ಮ ಬಿಲ್ಲವ ಸಮಾಜದ ಈ ಮಟ್ಟದಲ್ಲಿ ಬೆಳೀತಾ ಇರಲಿಲ್ಲ. ಯಾರೇ ಅಧ್ಯಕ್ಷರಾದರೂ ಸಹ ಸದಾ ಈ ಸಂಘದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮಗೆಲ್ಲ ಮಾರ್ಗದರ್ಶನ ಕೊಟ್ಕೊಂಡು ಬಂದವರು. ಬಹುಶಃ ಇವತ್ತು ನಮ್ಮನ್ನು ಅಗಲಿರ್ಬೋದು, ಆದರೆ ನಾನಿವತ್ತು ದೇವರ ಹತ್ರ ಪ್ರಾರ್ಥನೆ ಮಾಡ್ತೇನೆ, ಇದೇ ಸುರೇಶ್ ಎಸ್ ಪೂಜಾರರು ಇದೇ ಕುಟುಂಬದಲ್ಲಿ ಮತ್ತೆ ಮತ್ತೆ ಹುಟ್ಟಿ ಬರಬೇಕು. ನಮ್ಮ ಸಮಾಜಕ್ಕೆ ಒಂದು ದಾರಿದೀಪ ತೋರಿಸುವಂಥ ಶಕ್ತಿ ಅವರು ಇಲ್ಲದೆ ಇದ್ರೂ ಸಹ ಅವರ ಆತ್ಮ ಈ ಸಂಘದಲ್ಲಿ ಸದಾ ನೋಡ್ಕೊಂಡಿರುತ್ತೆ, ನಮಗೆ ಮಾರ್ಗದರ್ಶಕರಾಗಿದ್ದು ದಾರಿನ ತೋರ್ತಾರೆ ನಂಬಿಕೆಯಿಂದ ಇವತ್ತು ಈ ಮಾತನ್ನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಅವರ ಮಕ್ಕಳು ಸಹ ಬಹುಶಃ ಇಲ್ಲಿ ಮೊನ್ನೆ ದಿನ ನಾನು ಅವ್ರಿಗೆ ಹೇಳಿದೆ, ಇಲ್ಲಿ ಅಶೋಕ್ ಪೂಜಾರಿ ಅವರೇ, ತಾವು ಬಾಡಿ ಇಲ್ಲಿ ಇಟ್ಟು ನಾವು ಅಲ್ಲಿ ಕರ್ಕೊಂಡು ಹೋಗ್ಬೇಕಾಗುತ್ತೆ, ತಾವೆಲ್ಲ ಅರೇಂಜ್ಮೆಂಟ್ ಮಾಡಿ ಅಂದರೆ ಅಶೋಕ್ ಪೂಜಾರಿ ಬೆಳಗ್ಗೆ ಒಳಗೆ ನಮ್ಮ ಸಮಾಜದ ಎಲ್ಲ ಮುಖಂಡ ಸೇರಿಸಿ ಇಲ್ಲೂ ಶ್ರದ್ಧಾಂಜಲಿ ಅರ್ಪಿಸಿ ಮನೆ ಕರ್ಕೊಂಡು ಹೋಗುವಂಥ ಕೆಲಸ ಆಗಿದೆ. ನಾನು ಭಗವಂತನಲ್ಲಿ ಪ್ರಾರ್ಥಿಸ್ತೇನೆ, ಅವರ ಕುಟುಂಬಕ್ಕೆ ತುಂಬಲಾರದ ನಷ್ಟ ಆಗಿದೆ, ನಮ್ಮ ಸಮಾಜಕ್ಕೆ ತುಂಬಲಾರದ ನಷ್ಟ ಆಗಿದೆ. ಅದೆಲ್ಲವನ್ನು ಭರಿಸುವಂಥ ಶಕ್ತಿ ಭಗವಂತ ಕರುಣಿಸಲಿ ಅಂತ ಪ್ರಾರ್ಥಿಸಿ, ಅವರು ಆತ್ಮಕ್ಕೆ ಚಿರಶಾಂತಿ ಸಿಗಲಿ ಅಂತ ಪ್ರಾರ್ಥಿಸಿ ಶ್ರದ್ಧಾಂಜಲಿ ಅರ್ಪಿಸ್ತೀನಿ.
ಇರ್ತದೆ. ಅದೇ ರೀತಿ ಮುಂಬೈಗೆ ಹೋದಾಗ ಮುಂಬೈಯಲ್ಲಿ ಒಂದು ಛಾಪಿದೆ, ಬೆಂಗಳೂರಿನಲ್ಲಿ ಒಂದು ಛಾಪಿದೆ. ಏನು ಕೇಳಿದರೆ ಕರಾವಳಿ ಗುರು ಅಂತೇಳಿ ಹೇಳಿ. ಅದು ಹೇಗೆ ಕೇಳಿದರೆ ಇಂಥ ಮಹಾನ್ ವ್ಯಕ್ತಿಗಳ ಶ್ರಮ, ವ್ಯಕ್ತಿತ್ವ ಇದರಿಂದಾಗಿ ಅದು ನಿರ್ಮಾಣ ಆಗಿರ್ತದೆ. ಇವರ ಅನಾರೋಗ್ಯ ಮತ್ತು ಇತ್ತೀಚಿನ ಸುದ್ದಿ ಇದೆಲ್ಲವೂ ಕೇಳಿದಾಗ ನಾನು ಒಂದಷ್ಟು ಜನ ಹಿರಿಯರನ್ನ ಮಾತಾಡಿಸ್ತಾ ಹೋದೆ, ಅವ್ರ ಬಗ್ಗೆ ನಿಮಗೇನು ಗೊತ್ತಿದೆ ಅಂತೇಳಿ ಹೇಳಿ. ನನಗೆ ಮಾತಾಡಿಸಿದವರಲ್ಲಿ ನನಗೆ ಯಾರಿಗೂ ಸಂಪರ್ಕ ಇಲ್ಲ ಅಥವಾ ನಮಗೇನು ಅಥವಾ ಅಂತ ಹೆಲ್ಪ್ ಮಾಡಿರಲಿಲ್ಲ ಅಂತ ಹೇಳಿದವರೇ ಸಿಗಲಿಲ್ಲ ನನಗೆ. ಯಾರಿವತ್ತು ಸಮಾಜದಲ್ಲಿ ಒಂದು ಸಣ್ಣ ಪರಿಚಯದಲ್ಲಿದ್ದಾರೆ, ಸಾಮಾಜಿಕ ಕ್ಷೇತ್ರದಲ್ಲಿದ್ದಾರೆ, ಹೋಟೆಲ್ ಉದ್ಯಮದಲ್ಲಿದ್ದಾರೆ, ಅಷ್ಟೂ ಜನ ಒಂದಲ್ಲ ಒಂದು ರೀತಿಯಲ್ಲಿ ಈ ಮಹಾನ್ ವ್ಯಕ್ತಿಯಿಂದ ಸಹಾಯ ಪಡೆದವರು, ಮಾರ್ಗದರ್ಶನ ಪಡೆದವರು, ಇಲ್ಲ ಧೈರ್ಯ ಕಂಡುಕೊಂಡವರು. ಅಂಥ ಒಂದು ಗ್ರೇಟ್ ಪರ್ಸ್ನಾಲಿಟಿ ಅಂತೇಳಿ ಹೇಳಿದರೆ ನಮ್ಮ ಈ ಮಹಾನ್ ವ್ಯಕ್ತಿ ಅಂತ ಹೇಳಲಿಕ್ಕೆ ಮತ್ತೊಮ್ಮೆ ನಾನು ಹೇಳ್ತೇನೆ.
Thank you for this Billava organization for organizing such a lovely tribute to my dad, Suresh Subba Pujari. As most of you have probably experienced his enigmatic charisma and his ever-loving personality towards the Billava community. He was a proud Billava and did not leave any opportunity to serve, help and encourage the Billava community. Suresh Pujari, through the Billava community, has already sought social and economic progress through education, entrepreneurship, and with various social organizations. Suresh Pujari always championed women's rights and education, especially of the girl child. He always created jobs for the Billava community, directly or indirectly, so that many oil lamps at many homes were burned and many kitchens fed many mouths. My brother Bharat and I have been advised by my dad to look after the Billava community, and we very much intend to take it forward to greater heights with your support and my dad's blessings. All of you have attended today's program to pay respects to my father. My brother and I thank you along with the Hosamane family. Thank you very much. Jai Shri Ram.
ಸುರೇಶ್ ಪೂಜಾರಿ ಬರ್ತಾರಂತ ಹೇಳಿದ್ರೆ ಎಲ್ಲಿ ದೇವಸ್ಥಾನ ಕಟ್ಟಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ ಅವರಲ್ಲಿ ಹೋಗ್ತಾರೆ. ಬಹುಶಃ ಆ ಕಾಲದಲ್ಲಿ ಒಂದು ನೋಟಿನ ಕಟ್ಟನ್ನು ನೋಡಿದವರಿಲ್ಲ, ಹೋದವರಿಗೆ ಒಂದು ನೋಟಿನ ಬಂಡಲ್ ಕೊಡ್ತಿದ್ರು. ಆ ನೋಟಿನ ಬಂಡಲ್ ತಂದು ಎಷ್ಟೋ ಜನ ದೇವಸ್ಥಾನದ ಅಭಿವೃದ್ಧಿಯನ್ನು ಮಾಡಿದ್ದಾರೆ, ಎಷ್ಟೋ ಜನ ಮನೆ ಕಟ್ಕೊಂಡಿದ್ದಾರೆ, ಎಷ್ಟೋ ಜನ ಮಕ್ಕಳಿಗೆ ಮದುವೆಯನ್ನು ಮಾಡಿದ್ದಾರೆ. ಈ ರೀತಿಯಲ್ಲಿ ಸಮಾಜಕ್ಕೆ ಯಾವ ರೀತಿಯಾದ ಶಕ್ತಿಯನ್ನು ಕೊಡ್ಬೋದು ಅವ್ರು ಕೊಟ್ಟಿದ್ದಾರೆ. ಈಗಾಗಲೇ ಹಿರಿಯರು ಹೇಳಿದಾಗೆ ಸಾಕಷ್ಟು ಜನ ಉದ್ಯಮಿದಾರ ಇರ್ಬೋದು, ಏನೋ ಇರ್ಬೋದು. ಆದರೆ ಸುರೇಶ್ ಪೂಜಾರಿ ಅವರು ಯಾವ ರೀತಿಯಲ್ಲಿ ಮುಂಬೈಯಲ್ಲಿ ಬೆಳೆದ್ರು, ಯಾವ ಹಂತದಲ್ಲಿ ಬೆಳೆದ್ರು, ಆ ಬೆಳವಣಿಗೆ ಯಾವ ರೀತಿ ಆಯಿತು, ಬೆಳವಣಿಗೆ ಆದ ನಂತರ ಅವರ ಉದ್ಯಮವನ್ನು ಯಾವ ರೀತಿ ವಿಸ್ತರಣೆ ಮಾಡಿದರು, ಆ ಉದ್ಯಮದ ಮುಖಾಂತರ ಎಷ್ಟೋ ಜನ ಪ್ರೇರಣೆಯನ್ನು ತಮ್ಮ ಉದ್ಯಮವನ್ನು ಬೆಳೆಸಿದ್ರು. ಬಹುಶಃ ಇವರು ಸಮಾಜಕ್ಕೆ ಒಂದು ಆರ್ಥಿಕ ಆದರ್ಶ ವ್ಯಕ್ತಿ.
ವಿರೋಧಿಗಳು ಹೋಗಿ ಕೇಳಿದರೂ ಸಹಕಾರ ಕೊಟ್ಟಂಥ ನಿದರ್ಶನಗಳು ನಮ್ಮ ಮುಂದಿದೆ. ಆ ಸಾಲಿನಲ್ಲಿ ಇವತ್ತು ಪಡುಕೋಣೆಯ ಸುರೇಶ್ ಅವರು ನಿಲ್ತಾರೆ. ಸ್ನೇಹಿತರೆ, ನಾವು ಇತಿಹಾಸವನ್ನು ಓದ್ತೇವೆ, ಇತಿಹಾಸವನ್ನು ಬರೀಬೇಕು. ನಮ್ಮ ಹೆಸರಿನಲ್ಲಿ ಇತಿಹಾಸ ಆದರೆ ಮಾತ್ರ ಜೀವನದ ಸಾರ್ಥಕತೆಯನ್ನು ನೋಡ್ಬೋದು. ಅದು ಇವತ್ತು ಸುರೇಶ್ ಅವರು ಮಾಡಿದ್ದಾರೆ. ಎಲ್ಲಿ ಅಹಂಕಾರ ಇರೋದಿಲ್ವೋ ಅಂಥ ವ್ಯಕ್ತಿ ಗ್ರಂಥಗಳನ್ನು ಓದುವ ಅವಶ್ಯಕತೆ ಇರೋದಿಲ್ಲ, ಮಠ ಮಂದಿರವನ್ನು ತಿರುಗುವಂಥ ಅವಶ್ಯಕತೆ ಇರೋದಿಲ್ಲ. ಇವತ್ತು ಅಹಂಕಾರ ಇಲ್ಲದಂಥ ವ್ಯಕ್ತಿ ನಮ್ಮೊಂದಿದ್ದಾರೆ ಸುರೇಶ್ ಅವರು.
ಹೇಳಿದ್ರೆ, ನಾವು ಮುಂಬೈಯಲ್ಲಿರುವಾಗ ನಮ್ಮ ಕುಂದಾಪುರ ಬಿಲ್ಲವ ಸಂಘ ಮುಂಬೈ, ಇದಕ್ಕೆ ಇವತ್ತು ಶತಮಾನೋತ್ಸವ ಆಗಬೇಕಿತ್ತು, ಆದರೆ ಅಲ್ಲಿ ಮುರಿದು ಬಿತ್ತು. 38 ವರ್ಷ ಹಿಂದೆ ನಮ್ಮ ಸುರೇಶ್ ಪೂಜಾರಿಯವರು ಈ ಸಂಘವನ್ನು ಪುನಃ ಚೇತನ ಶಕ್ತಿಯನ್ನು ಕೊಡಬೇಕಂತ ನಮ್ಮನ್ನೆಲ್ಲ ಒಗ್ಗೂಡಿಸಿ, ನಮ್ಮನ್ನೆಲ್ಲ ಕರೆದು ಪ್ರೇರಣೆರಾಗಿ ಆ ಸಂಘವನ್ನು ಕಟ್ಟಿ ಪುನಃ 38 ವರ್ಷ ಹಿಂದೆ ಅವರು ಗೌರವಾಧ್ಯಕ್ಷರಾಗಿ ನೇಮಕವಾಗಿ ಇಂದಿನವರೆಗೂ ಅವರು ಆ ಗದ್ದಿಗೆಯಲ್ಲಿ ಇದ್ದು ಆ ಗದ್ದಿಗೆಯಲ್ಲಿ ಅವರು ಮರಣಾಂತರ ಆದಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಇಂಥ ಒಂದು ಚೇತನ ಶಕ್ತಿ ನಮಗೆಲ್ಲ ಪ್ರೇರಣೆಗೂ ಹಾಗೂ ನನಗೆ ಯಾವ ಸಭೆಯಲ್ಲಿ ಸಿಕ್ಕಿದ್ರು, ಕೋಡಿಯವರೇ ಅಂತ ಮಾತಾಡಿಸಿ, ನಾನು ಮಾತಾಡ್ದು ಹೇಗಾಯ್ತು, ಒಳ್ಳೆಯದಲ್ಲ ಅಂತ ಹೇಳ್ತಿ ಕೇಳ್ತಿದ್ರು ನನ್ನ ಹತ್ರ. ಆ ಒಂದು ಭಾವನೆ ಅವರು ಇಟ್ಕೊಂಡಿದ್ದಾರೆ. ಅದೇ ರೀತಿ
ಆರ್ಥಿಕವಾಗಿ, ಸಾಮಾಜಿಕವಾಗಿ ಏನು ಅವರು ಬದಲಾವಣೆಗಳನ್ನು ತರಲಿಕ್ಕೆ ಸಾಧ್ಯ ಇತ್ತು ಅದನ್ನೆಲ್ಲವನ್ನು ಕೂಡ ಅವರು ಮಾಡಿದ್ದಾರೆ. ಮತ್ತು ಕುಟುಂಬದ ಎಲ್ಲ ಸದಸ್ಯರಿಗೂ ಅವರು ಮಾರ್ಗದರ್ಶನವನ್ನು ನೀಡ್ತಾ ಬಂದರು. ಈಗಾಗಲೇ ವ್ಯಾವಹಾರಿಕವಾಗಿ ಸಾಗರ ಅಂತ ಇರುವಂಥ ಹೋಟೆಲ್ಗಳೇನಿದೆ ಅದಕ್ಕೆ ಮೂಲ ಪುರುಷರು ಅವರೇ ಅಂತೇಳಿ ಹೇಳ್ಬೋದು. ಹಾಗೆ ಸುಖಸಾಗರ್ ಅಂತೇಳಿ ಏನು ಅವರ ಇಂಡಸ್ಟ್ರಿ ಏನಿದೆ ಅದನ್ನು ಅವರು ಸ್ಥಾಪಿಸುವುದರಲ್ಲಿ ಮತ್ತು ಅದರಲ್ಲಿ ಏನು ಅಪ್ಡೇಷನ್ ಏನಿದೆ, ಹೊಸ ಹೊಸ ಒಂದು ಏನು ಆಹಾರ ಪದಾರ್ಥಗಳನ್ನು ತಯಾರಿಸುವಲ್ಲಿ ಅದರಲ್ಲೂ ಕೂಡ ಅವರು ಇವತ್ತಿಗೂ ಆ್ಯಕ್ಟಿವ್ ಆಗಿ ಇರ್ತಾ ಇದ್ರು ಅಂತೇಳಿ ಹೇಳಲಿಕ್ಕೆ ಖುಷಿ ಪಡ್ತೇನೆ.
ಹುಟ್ಟಿದ ಮೇಲೆ ಹುಟ್ಟು ಸಾವಿನ ಮಧ್ಯದಲ್ಲಿ ಏನು ಮಾಡಿದ್ದಾರೆ ಅಂತ ಹೇಳುವಂಥದ್ದು ಪ್ರಮುಖವಾದಂಥದ್ದು. ಯಾವುದೇ ಒಬ್ಬ ಮನುಷ್ಯ ಇರ್ಬೋದು, ಆದರೆ ತನ್ನ ಜೀವನದಲ್ಲಿ ಏನು ಮಾಡಿದ್ದಾನೆ ಅಂತೇಳಿ ಖಂಡಿತ ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ ಸುರೇಶ್ ಪೂಜಾರಿ ಅವರು. ಯಾಕಂತ ಹೇಳಿದರೆ ಈಗಾಗಲೇ ಗೋಪಾಲ್ ಪೂಜಾರಿ ಅವರು ಹೇಳಿದರು, ನನ್ನಂಥ ಎಷ್ಟೋ ಜನ, ಗೋಪಾಲ್ ಪೂಜಾರಿ ಅಂತಾರೆ ಎಷ್ಟೋ ಜನ ಯುವಕರನ್ನು ಮುಂಬೈಗೆ, ಬೆಂಗಳೂರಿಗೆ ಕರ್ಕೊಂಡು ಹೋಗಿ ಉದ್ಯಮದಲ್ಲಿ ಮುಂದೆ ಬರುವಂಥ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಹಾಗೆ ಸುರೇಶ್ ಪೂಜಾರಿ ಅವರು ಸಮಾಜಕ್ಕೆ ಕೊಟ್ಟಂಥ ಕೊಡುಗೆ ಅಂತ ಹೇಳುವಂಥದ್ದು ಬಹಳಷ್ಟು. ಯಾಕಂತ ಹೇಳಿದರೆ ವಿದ್ಯೆ ಇರ್ಬೋದು, ಹಾಗೆ ವ್ಯವಹಾರದಲ್ಲಿರ್ಬೋದು, ಎಲ್ಲ ರೀತಿಯಲ್ಲೂ ಎಲ್ಲ ರಂಗದಲ್ಲಿ ಎಲ್ಲರನ್ನೂ ಮುಂದೆ ತೆಗೆದುಕೊಂಡು ಹೋಗಿ ಈ ಒಂದು ಸಮಾಜಕ್ಕೆ ಬಹಳಷ್ಟು ಕೊಡುಗೆಯನ್ನು ಕೊಟ್ಟಂಥ ಮಹಾನ್ ವ್ಯಕ್ತಿ. ಆದ್ದರಿಂದ ಅವರ ಈ ಒಂದು ಸಾವು ಅಂತ ಹೇಳುವಂಥದ್ದು ಖಂಡಿತ ಇಡೀ ಸಮಾಜಕ್ಕೆ ಅಲ್ಲದೆ ಇಡೀ ರಾಜ್ಯಕ್ಕೆ, ಇಡೀ ದೇಶಕ್ಕೆ ಖಂಡಿತವಾಗಿ ನೋವಿನ ಸಂಗತಿ. ಅವರ ಆದರ್ಶಗಳು ಖಂಡಿತ ತಮಗೆಲ್ಲರಿಗೂ ಸಹಕಾರಿಯಾಗಲಿ. ಮುಂದಿನ ದಿನಗಳಲ್ಲಿ ಅವರ ಆದರ್ಶ ಅವರ ಕುಟುಂಬ ಇರ್ಬೋದು, ಅಥವಾ ಅವರ ಹೆಂಡತಿ ಮಕ್ಕಳಿರ್ಬೋದು, ಅಥವಾ ಅವರ ಸಮಾಜ ಇರ್ಬೋದು, ಎಲ್ಲರೂ ಅವರ ಆದರ್ಶಗಳನ್ನು ಪಾಲಿಸಿಕೊಂಡು ಮುಂದೆ ಬರಬೇಕು ಅಂತ ಹೇಳಿ.